ಬೇಕಂದರೆ ನನಗೆ ಯೋಗ್ಯತೆ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಆ ಕ್ಯಾರೆಕ್ಟರು ಅಷ್ಟರ ಮಟ್ಟಿಗೆ ಒಂದು ಎಫೆಕ್ಟಿವ್ ಕ್ಯಾರೆಕ್ಟರ್. ಆ ಥರ ಕ್ಯಾರೆಕ್ಟರ್ ನೋಡೋದೆಲ್ಲ ನಿಜ ಜೀವನದಲ್ಲಿ ನಾವು ನೋಡಿದ್ದೀವಿ, ಆದ್ರೂ ತುಂಬ ರೇರ್ ಅಂತ ಹೇಳ್ಬೋದು. ಅಂತಹ ಒಂದು ಕ್ಯಾರೆಕ್ಟರ್ ಈ ಲಲಿತಾ ಕ್ಯಾರೆಕ್ಟರ್. ಅದೇ ರೀತಿ ಬೇರೆ ಕ್ಯಾರೆಕ್ಟರ್ಸ್, ಎಸ್ಪೆಷಲಿ ಈ ವಾರಸ್ತ್ರೀಯ ಕ್ಯಾರೆಕ್ಟರ್ ಅಂದರೆ ನೀಲಾಸಾನಿ, ಅವಳು ಸುಬ್ಬಣ್ಣನ ಮೇಲೆ ತುಂಬ ನಿಸ್ವಾರ್ಥ ಸ್ನೇಹದಿಂದ ಅವನ ಮೇಲೆ ವಿಶ್ವಾಸ ಇಟ್ಟು ಅವನಿಗೆ ಸಹಾಯ ಮಾಡ್ತಾಳೆ. ಅದೇ ರೀತಿ ಸುಬ್ಬಣ್ಣನ ತಾಯಿಯ ಕ್ಯಾರೆಕ್ಟರ್ ಏನಿದೆ, ಆ ಕ್ಯಾರೆಕ್ಟರು ಅಂದರೆ ನಮ್ಗೆ ನೋಡಬೇಕಾದ್ರೆ ಈ ಮಹಿಳೆ ಯಾಕೆ ಈ ರೀತಿ ಜಗಳ ಮಾಡ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಆದರೆ ಅವರ ಉದ್ದೇಶ ಅದಾಗಿರೋದಿಲ್ಲ. ಆ ಕಾಲಘಟ್ಟದಲ್ಲಿ ಇದ್ದಂತಹ ಒಂದು ಮನಸ್ಥಿತಿ ಏನು ಅಂದರೆ ತಮ್ಮ ಮಕ್ಕಳು ಹಾಗೂ ಸೊಸೆಯಂದಿರನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಬೇಕು ಅನ್ನೋದು. ಅದು ಇವರು ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಯಾವಾಗ ಇವರಿಬ್ಬರು ಮನೆ ಬಿಟ್ಟು ಹೋಗ್ತಾರೋ ಆಮೇಲೆ ಈ ಸುಬ್ಬಣ್ಣನ ತಾಯಿ ಪಶ್ಚಾತ್ತಾಪ ಪಡ್ತಾರೆ. ಅಂದರೆ ಅವರು ಮೂಲತಃ ಒಳ್ಳೆಯವರು, ಕೆಲವೊಂದು ಜೀವನದಲ್ಲಿ ನಡೆಯುವ ವಿಷಯಗಳು ಅವ್ರನ್ನ ಕೆಟ್ಟವ್ರ ಥರ ನಮಗೆ ಬಿಂಬಿಸುತ್ತೆ. ಅದೇ ರೀತಿ ಸುಬ್ಬಣ್ಣನ ತಂದೆ ಆದ ಶಾಸ್ತ್ರಿಗಳು, ಅವರಿಗೆ ತನ್ನ ಮಗ ತನ್ನನ್ನು ಬಿಟ್ಟು ಹೋಗಿದ್ದು ತಡ್ಕೊಳಕ್ಕೆ ಆಗೋದಿಲ್ಲ ಅವ್ರಿಗೆ, ಅವರು ಪಡುವಂತಹ ಒಂದು ನೋವು. ಅದೇ ರೀತಿ ಸುಬ್ಬಣ್ಣ ಮೇನ್ ಕ್ಯಾರೆಕ್ಟರು, ಅವನು ತಾನು ಸಂಗೀತದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂತ ಹೊರಡ್ತಾನೆ. ಆದರೆ ಅವನ ಮನೆಯ ಒಂದು ವಾತಾವರಣ ಹಾಗೂ ಆಗಿನ ಕಾಲದ ಒಂದು ಸಮಾಜ ಏನಿತ್ತು, ಆಗ ಆ ಸಮಾಜದಲ್ಲಿ ಏನಿತ್ತು ಅಂದರೆ ಸಂಸ್ಕೃತವನ್ನು ಕಲಿತವರು ಪಂಡಿತರಿಗೆ ತುಂಬ ಹೆಚ್ಚು ಮರ್ಯಾದೆ ಇತ್ತು, ಸಂಗೀತವನ್ನು ಹಾಡೋದ್ರೆಲ್ಲ ಕೀಳು ಮಟ್ಟದವರು ಅನ್ನೋ ಒಂದು ಅಭಿಪ್ರಾಯ ಇದ್ದಂತಹ ಒಂದು ಕಾಲಘಟ್ಟ ಅದು. ಅಂತಹ ಪರಿಸ್ಥಿತಿ ಹಾಗೂ ಅದೇ ರೀತಿ ಅವನ ಮನೆಯಲ್ಲಿ ಅವನಿಗೆ ಉಂಟಾಗುವಂತಹ ಒಂದು ಆರ್ಥಿಕ ಗೊಂದಲಗಳು, ಹೇಗೆ ಅವರ ತಾಯಿಯಿಂದ ಕೇಳುವಂತಹ ಮಾತುಗಳು, ಇದೆಲ್ಲ ಅವನ ಮೇಲೆ ಪರಿಣಾಮ ಬೀರಿ ಆ ಒಂದು ವಾತಾವರಣ ಏನಿದೆ ಅದನ್ನು ಬಿಟ್ಟು ತನಗೆ ಅನುಕೂಲವಾಗುವಂತಹ ಒಂದು ವಾತಾವರಣ ಹುಡ್ಕೊಂಡು ಹೊರಡ್ತಾನೆ ಅವನು. ಹಾಗೆ ಅವನು ಹೋಗಿ ಕಲ್ಕತ್ತೆಗೆ ಸೇರ್ಕೊಳ್ತಾನೆ. ಈಗ ಇವನೇನೋ ತನ್ನ ಒಂದು ಸಾಧನೆ ಮಾಡೋಕ್ಕೋಸ್ಕರ ಮನೆಯನ್ನು ಬಿಟ್ಟು ಹೊರಟೋದ. ಆದರೆ ಈ ಲಲಿತಾ ಅವಳ ಒಂದು ಆ್ಯಂಗಲಲ್ಲಿ ಅವನು ನೋಡಿದ್ರೆ ಅವಳು ತನ್ನ ಒಂದು ಆಸೆಯನ್ನು ತನ್ನ ಮನೆಯವರನ್ನೆಲ್ಲ ಬಿಟ್ಟು, ತನ್ನ ಒಂದು ಬಂಧು ಬಾಂಧವರನ್ನೆಲ್ಲ ಬಿಟ್ಟು ಇವನಿಂದ ಹೊರಟೋಗ್ತಾಳೆ ಅವಳು. ಒಂದು ಸನ್ನಿವೇಶ ಬರುತ್ತೆ, ಅವಳು ಯಾವಾಗ ಸಾಯೋ ಸ್ಥಿತಿಯಲ್ಲಿ ಇರ್ತಾಳೋ ಆಗ ದೇವರಲ್ಲಿ ಕೇಳ್ಕೊಳ್ತಾಳೆ ಅವಳು, ನಾನು ಸುಮಂಗಲಿಯಾಗಿ ಸಾಯಬೇಕು, ಅದೇ ರೀತಿ ಸಾಧ್ಯ ಆದರೆ ಒಮ್ಮೆ ಅಮ್ಮನನ್ನು ನೋಡಬೇಕು ಅಂತ ಒಂದು ಲೈನ್ ಬರುತ್ತೆ ಅದರೊಳಗೆ. ಅಂದರೆ ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಸರಿ ತನ್ನ ತಾಯಿಯನ್ನು ನೋಡಬೇಕು ಅಂತ ಒಂದು ಆಸೆ ಇರುತ್ತೆ. ಇಂತಹ ಒಂದು ಭಾವನೆಗಳನ್ನೆಲ್ಲ, ತುಂಬ ಸೂಕ್ಷ್ಮವಾದ ಭಾವನೆಗಳನ್ನೆಲ್ಲ ತುಂಬ ಅದ್ಭುತವಾಗಿ ಮಾಸ್ತಿಯವರು ಇದರೊಳಗೆ ದಾಖಲೆ ಮಾಡಿದ್ದಾರೆ. ಅದೇ ರೀತಿ ಸುಬ್ಬಣ್ಣ ತಾನು ಎಲ್ಲವನ್ನು ಕಳ್ಕೊಂಡ ಮೇಲೆ ಅವನಿಗೆ ಒಂದು ಕ್ವಶನ್ ಬರುತ್ತೆ, ಅಂದರೆ ತಾನು ಮಾಡಿದ ವಿಷಯ ಸರಿನಾ ತಪ್ಪಾ ಅಂತ. ಅಂದರೆ ತಾನು ಊರು ಬಿಟ್ಟು ಬಂದಿದ್ದು ಸರಿನಾ ತಪ್ಪಾ ಅಂತ. ತನ್ನ ಹಠದಿಂದ